ಬೇಕು. ಮಹಿಳೆಯರಿಗೆ ನೋಟಿಸ್ ನೀಡುವುದನ್ನು ಈ ಕೂಡಲೇ ನಿಲ್ಲಿಸಲೇಬೇಕು. ನಮ್ಮ ಮಾತ್ರಕ್ಕೆ ಉತ್ತರ ಕೊಡಲು ಬಂದಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಾಪತ್ತೆಯಾಗಿರುವ ಎಂಡಿಗೆ ಹೇಳಿ ಧಿಕ್ಕಾರ. ಬಲಾಢ್ಯರಿಗೆ ನೋಟಿಸ್ ನೀಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಡ ಮಹಿಳೆಯರಿಗೆ ನೋಟಿಸ್ ನೀಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಡ ರೈತರಿಗೆ ನೋಟಿಸ್ ನೀಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು.
ನೋಟಿಸ್ ಅನ್ನು ವಾಪಸ್ ಪಡೆಯಲೇಬೇಕು. ಉಳಿದಿರುವ ರೈತರ ಮತ್ತು ಮಹಿಳೆಯರ ಸಾಲ ತೀರಿಸಲು ಕಾಲಾವಕಾಶ ನೀಡಲೇಬೇಕು. ರಾಜ್ಯಾದ್ಯಂತ ಸದ್ದು ಮಾಡ್ತಿರುವ ಮೈಕ್ರೋ ಫೈನಾನ್ಸ್ ಹಾವಳಿ ತಪ್ಪಿಸುವವರೆಗೂ ರೈತರಿಗೆ ಯಾವುದೇ ಕಾರಣಕ್ಕೂ ಡಿಸಿಸಿ ಬ್ಯಾಂಕ್ ನೋಟಿಸ್ ನೀಡಬಾರದು. ರೈತರಿಗೆ ನೋಟಿಸ್ ನೀಡಿ ಸ್ವಾಭಿಮಾನ ರಾರಾಕಲು ಮುಂದಾಗಿರುವ ಡಿಸಿಸಿ ಬ್ಯಾಂಕ್ ಹೇಳಿ ಧಿಕ್ಕಾರ. ಬರೀ ಮನವಿ ಕೊಡಿ ಮನವಿ ಕೊಡಿ ಬಾಯಿ ವರ್ಗ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ರೈತರಿಗೆ ನೀಡುವ ನೋಟಿಸ್ ವಾಪಸ್ ಪಡೆಯಲೇಬೇಕು. ರೈತರಿಗೆ ಮತ್ತು ಮಹಿಳೆಯರಿಗೆ ನೋಟಿಸ್ ನೀಡಲು ಆದೇಶ ಮಾಡಿರುವ ಆಡಳಿತಾಧಿಕಾರಿ ಮತ್ತು MD ಅವರನ್ನು ಬರಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ವಸೂಲಾತಿ ಮುಂದಾದ ಟೀಮ್ಗೆ ಹೇಳಿ ಧಿಕ್ಕಾರ. ನೋಟಿಸ್ ನೀಡಲು ಮುಂದಾದ ಅಧಿಕಾರಿ ವರ್ಗಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಸರ್ಕಾರ ಈ ಕೂಡಲೇ ರೈತರ ಮತ್ತು ಮಹಿಳೆಯರಿಗೆ ನೀಡುವ ನೋಟಿಸ್ ಅನ್ನು ವಾಪಸ್ ಪಡೆಯಲೇಬೇಕು. ರೈತ ವಿರೋಧಿ ಅನುಸರಿಸಿರುವ ಡಿಸಿ ಬ್ಯಾಂಕ್ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಹಾವೇರಿಯಲ್ಲಿ ಮಹಿಳೆಯರು ಮಾಂಗಲ್ಯವನ್ನ ಗೃಹ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ರವಾನೆ ಮಾಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ DCC bank ಏನಿದೆ, ಇವತ್ತು ಬೆಳಗ್ಗೆ 6 ಗಂಟೆ ಸಮಯಕ್ಕೆಲ್ಲನೂ ಇವತ್ತು ಹೆಣ್ಮಕ್ಳ ಮನೆ ಬಾಗಿಲುಗಳನ್ನ ತಟ್ಟುವಂತ ನೋಟಿಸ್ ಎತ್ಕೊಂಡು ಮನೆ ಬಾಗಿಲನ್ನ ತಟ್ತಾ ಇದ್ದಾರೆ. ಈ ಪರಿಸ್ಥಿತಿ, ಈ ನೋಟಿಸ್ಗಳನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇವತ್ತೇನು ಖಾಸಗಿ ಫೈನಾನ್ಸ್ಗಳು ಹಾವಳಿಯಿಂದ ತತ್ತರಿಸಿರುವಂತ ಮಹಿಳೆಯರಿಗೆ ಇವತ್ತು DCC bank ಇಂದ ಮತ್ತೊಂದು ಹೊಡೆತವನ್ನ ಕೊಡೋದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ್ರೆ ಯಾರು ಹೊಣೆ? ಇವತ್ತು ಬ್ಯಾಂಕ್ ಅವ್ರು ಹೊಣೆ ಆಗ್ತಾರ, ಸರ್ಕಾರ ಹೊಣೆ ಆಗ್ತಾರ? ಇವರು ಕಾಲಾವಕಾಶ ಕೊಟ್ರೆ ಇವತ್ತು ನಾವು ಸಾಲವನ್ನು ಮರುಪಾವತಿ ಮಾಡೇ ಮಾಡ್ತೀವಿ. ಇವತ್ತು ಸಾಲ ಸಂಘಗಳು ಸೃಷ್ಟಿಯಾಗಿರೋದಕ್ಕೆ ಕಾರಣ ಇವತ್ತು ನೇರವಾಗಿ DCC bank ಅಂತ ಹೇಳ್ತಾ ಇದೀವಿ. ಇವತ್ತೇನು 1ರಿಂದ 1.5 ವರ್ಷದ ಇಂದ ಇವತ್ತೇನು ಸಾಲಗಳನ್ನ ಮರುಪಾವತಿ, ಸಂಘಗಳಿಂದ ಸಾಲ ಮರುಪಾವತಿ ಮಾಡಿದ್ದಾರೆ. ಆ ಸಾಲವನ್ನ ಮರು ವಿತರಣೆ ಮಾಡಕ್ ಹೋಗ್ತಾ ಇಲ್ಲ. ಬರೀ ಸಾಲವನ್ನ ವಸೂಲಾತಿ ಮಾಡ್ತಾ ಇದ್ದಾರೆ ಮತ್ತು ವಿನಃ ಸಾಲವನ್ನ ವಿತರಣೆ ಮಾಡ್ತಾ ಇಲ್ಲ. ಇವತ್ತೇನು ರೈತರಿಂದ ಸಂಘಗಳಿಂದ ಇವತ್ತು ಉದಾಹರಣೆಗೆ 10 ಸಂಘಗಳಿಂದ ಇವತ್ತು ಸಾಲವನ್ನು ವಸೂಲಾತಿ ಮಾಡಿದ್ದಾರೆ. ಕನಿಷ್ಠ 5 ಸಂಘಗಳಿಗೆ ಸಾಲವನ್ನು ವಿತರಣೆ ಮಾಡಿದ್ರೆ ಇನ್ನು ಉಳಿದಂತ ಸಂಘಗಳು ನಮಗೂ ಸಾಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸಾಲವನ್ನ ಏನೋ ಮಾಡಿ ಕಟ್ತಾ ಇದ್ರು, ಸಾಲವನ್ನ ಪಡಿತಾ ಇದ್ರು. ಇವತ್ತು ಯಾವ್ದು ಇವರು ಸಂಪೂರ್ಣವಾಗಿ ಸ್ಥಗಿತ ಮಾಡಿದ್ರು. ಹಾಗಾಗಿ ಇವತ್ತು ಸಾಲವನ್ನು ಸ್ಥಗಿತ, ಸಾಲ ಮರುಪಾವತಿ ಆಗ್ತಾ ಇಲ್ಲ. ಹೀಗಾಗಿ ನಮಗೆ ಸಮಯ ಕೊಟ್ರೆ ನಾವು ಮರುಪಾವತಿ ಮಾಡೇ ಮಾಡ್ತೀವಿ. ಈಗಾಗಲೇ ಏನು ಸಾಲವನ್ನ ವಿತರಣೆ ಮಾಡಿದ, ಸಾಲವನ್ನು ಮರುಪಾವತಿ ಮಾಡಿದ್ದಾರೆ, ಅದನ್ನು ಕೂಡಲೇ ಕೊಡಬೇಕು. ಈಗ ನೋಟಿಸ್ಗಳು ಮನೆ ಬಾಗಿಲಿಗೆ ಏನು ತಗೊಂಡು ಹೋಗ್ತಾ ಇದ್ದಾರೆ, ಆ ನೋಟಿಸ್ ಏನು ಕೊಡೋದು ನಿಲ್ಲಿಸ್ಬೇಕು. ಯಾವುದೇ ಕಾರಣಕ್ಕೆ ಬಲವಂತದ ಸಾಲ ವಸೂಲಾತಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತೀವಿ.
ಎಲ್ಲ ಸ್ತ್ರೀ ಶಕ್ತಿಗಳು ಸಂಘಗಳಲ್ಲೂ ಎಲ್ಲರಿಗೂ ಕಟ್ಟಕ್ಕೆ ಸ್ವಲ್ಪ ಕಷ್ಟ ಆಗೋಗಿದೆ.
ಹೊರಗಾಕಿ ಬೀಗ ಹಾಕುವಂತ ಇಂತಹ ಸಂದರ್ಭದಲ್ಲಿ ಆತ್ಮಹತ್ಯೆಗಳು ಕೂಡ ನಡೀತಾ ಇದೆ.
ಯಾಕಂದ್ರೆ ಎಲ್ಲರಿಗೂ ಕರೋನಾ ಟೈಮಿಂದನೂ ಅವ್ರಿಗೆ ಸ್ವಲ್ಪ ದುಡಿಮೆ ಕಡಿಮೆ ಇದೆ.
ಇಂತಹ ಸಂದರ್ಭದಲ್ಲಿ ಇವತ್ತು ಕೋಲಾರ ಡಿಸಿಸಿ ಬ್ಯಾಂಕ್ ಇವತ್ತು ಮಹಿಳೆಯರಿಗೆ, ಸ್ತ್ರೀಶಕ್ತಿ ಸಂಘಗಳಿಗೆ, ರೈತರಿಗೆ ಇವತ್ತು ನೋಟಿಸ್ ಅನ್ನ ಕೊಟ್ಟು ಮನೆ ಬಾಗಿಲಿಗೆ ಬೆಳಗ್ಗೆ 6 ಗಂಟೆಗೆ ಅವ್ರು ಇನ್ನೂ ಎದ್ದೇ ಇರಲ್ಲ.
ಎಲ್ಲರಿಗೂ ಇವರು ಒಂದೇ ಸರಿ ಕಟ್ಟಬೇಕು ಅಂತ ಒಂದೇ ಸರಿ ನೋಟಿಸ್ಗಳು ತಂದು ಕೊಟ್ರೆ ಮನೆಗಳ ಹತ್ರ ಎಲ್ಲರಿಗೂ ಅವಮಾನ. ಇವರು ಈ ಮನೆ ಹತ್ರ ಬಂದು ಬಂದು ನೋಟಿಸ್ ಕೊಡೋದನ್ನ ಫಸ್ಟ್ ಸ್ಟಾಪ್ ಮಾಡ್ಬೇಕು.
ಆ ಸಮಯಕ್ಕೆ ಇವತ್ತು ಮನೆ ಬಾಗಿಲನ್ನ ತಟ್ಟುವಂತ ಪರಿಸ್ಥಿತಿ ಮಾಡ್ತಾ ಇದ್ದಾರೆ.
ಇವರು ಏನೋ ಕಟ್ಟಲೇಬೇಕು ಅಂತ ಅನ್ನೋ ಸಂದರ್ಭ ಬಂದ್ರೆ ಸ್ವಲ್ಪ ಸ್ವಲ್ಪ ಸಮಯ ಕೊಡ್ಬೇಕು ನಮ್ಗೆ.
ಇದು ಕೂಡಲೇ ನಿಲ್ಲಿಸ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ನೋಟಿಸ್ಗಳನ್ನ ಮಹಿಳೆಯರಿಗಾಗ್ಬೋದು, ರೈತರಿಗಾಗ್ಬೋದು, ಯಾರಿಗೂ ಕೂಡ ನೋಟಿಸ್ ಕೊಡಬಾರ್ದು.
ಕಾಲಾವಕಾಶ ಕೊಟ್ಟರೆ ಸ್ವಲ್ಪ ಏನೋ ದುಡ್ದು ಕಟ್ತೀವಿ. ಎಲ್ಲ ಹೆಣ್ಮಕ್ಳಿಗೂ ಸ್ವಲ್ಪ ಕಷ್ಟ ಇದೆ, ದುಡಿಮೆ ಕಡಿಮೆ ಇರೋದ್ರಿಂದ.
ಈಗ ಬೇಸಿಗೆ ಶುರು ಆಗ್ತಾ ಇದೆ, ಬೆಳೆ ಸರಿಯಾಗಿ ಆಗಲ್ಲ, ಮಳೆ ಬೆಳೆ ಸರಿಯಾಗಿ ಆಗಲ್ಲ.
ಇವರು ಒಂದೇ ಸರಿ ಬಂದು ಪ್ರೆಷರ್ ಮಾಡೋದ್ರಿಂದ ಎಲ್ಲರಿಗೂ ತುಂಬಾ ಕಷ್ಟ ಆಗ್ತಾ ಇದೆ.
ಈಗ ಅವ್ರಿಗೆ ಸಮಯ ಕೊಟ್ರೆ, ಸಮಯ ಕೊಟ್ಟಾಗ ಅವರು ನಾವು ಮರುಪಾವತಿ ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಹೇಳ್ತಾ ಇದ್ದಾರೆ.
ದಯವಿಟ್ಟು ಇದನ್ನ ಇದು ಮಾಡ್ಬೇಕು. ಸಿದ್ದರಾಮಣ್ಣ ಅವ್ರು ಹೇಳಿದ್ರು, ಕಾಂಗ್ರೆಸ್ ಸರ್ಕಾರ ಬಂದ್ರೆ ಸ್ತ್ರೀ ಶಕ್ತಿ ಸಾಲ ಏನೇ ಇದ್ರು ನಾವು ಮನ್ನಾ ಮಾಡ್ತೀವಿ ಅಂತ ಸಿದ್ದರಾಮಣ್ಣ ಅವ್ರು ಹೇಳಿದ್ರು.
ಆದ್ರೆ ಬಲವಂತದ ಸಾಲವನ್ನ ಕೂಡಲೇ ನಿಲ್ಲಿಸ್ಬೇಕು.
ನುಡಿದಂತೆ ನಡೆಯುವಂತ ಸಿದ್ದರಾಮಣ್ಣ ಅವ್ರು ಇವಾಗ ಯಾಕೆ ನಮ್ಗೆ ಸ್ತ್ರೀ ಶಕ್ತಿ ಸಾಲಗಳೆಲ್ಲ ಮನ್ನಾ ಮಾಡ್ತಾ ಇಲ್ಲ?
ಇದ್ರ ಜೊತೆಗೆ 1ರಿಂದ 1.5 ವರ್ಷದಿಂದ ಸಾಲ ಏನು ಮರುಪಾವತಿ ಮಾಡಿಸ್ಕೊಂಡಿದ್ದಾರೆ.
ನಮ್ಗೆ ತುಂಬಾ ಕಷ್ಟ ಆಗ್ತಾ ಇದೆ, ಕಟ್ಟಕ್ಕಂತೂ ತುಂಬಾನೇ ಕಷ್ಟ ಆಗ್ತಾ ಇದೆ.
ಇವತ್ತು ಕನಿಷ್ಠ 10 ಸಂಘದಿಂದ 10 ರೈತರಿಂದ ಇವತ್ತು ಸಾಲ ಮರುಪಾವತಿ ಮಾಡಿಸ್ಕೊಂಡಿದ್ದಾರೆ.
ಇದನ್ನೇನೋ ಕ್ರಮ ತಗೊಬೇಕು ಅಂತ ದಯವಿಟ್ಟು ಮನವಿ
ಕನಿಷ್ಠ
ಆಮೇಲೆ ಈಗ 1.5
ಮಾಡ್ಕೊಳ್ತಾ
5 ರೈತರಿಗೂ ಕೂಡ, 5 ಸಂಘಗಳು ಕೂಡ ಇವತ್ತು ಸಾಲವನ್ನು ವಿತರಣೆ ಮಾಡಿಲ್ಲ.
ವರ್ಷದಿಂದ ಮಹಿಳೆಯರಿಗೆ ಸಾಲ ಸಿಗ್ತಾ ಇಲ್ಲ.
ನಮ್
ಇವರು ಬ್ಯಾಂಕ್ ಅವರು ಸಾಲವನ್ನ ವಿತರಣೆ ಮಾಡಿ ಅದನ್ನ
ಇವರು ಸಾಲ ಮರುಪಾವತಿ ಮಾಡಂತ
ಸಾಲ ಮತ್ತೆ ಇವಾಗ ಕಟ್ಟಿರೋರ್ಗು ಮರುಪಾವತಿ ಕೊಡ್ತಾ ಇಲ್ಲ ಅವರು.
ಪ್ರೊಸೆಸಿಂಗ್ ಅಲ್ಲಿ ಇಟ್ಕೊಂಡಿದ್ರೆ ಇವತ್ತು ಯಾವುದೇ ರೀತಿಯಲ್ಲಿ ಸಂಘ ಸ್ಥಿತಿ ಆಗ್ತಾ ಇರ್ಲಿಲ್ಲ.
ಯಾಕಂದ್ರೆ ಅವ್ರದ್ದು ಬ್ಯಾಂಕ್ ಸ್ಥಿತಿಯಲ್ಲಿದೆ ಅಂತ.
ಯಾಕಂತಂದ್ರೆ ಇವತ್ತು ನಾವು ಸಾಲ ಕಟ್ಟಿದ್ರೆ ನಾವು ನಮಗ್ ಸಾಲ ಸಿಗುತ್ತೆ ಅನ್ನೋ ಒಂದು ಭರವಸೆ ಮೇಲೆ ಅವರು ಸಾಲವನ್ನ ಕಟ್ತಾ ಇದ್ರು.
ರಿಪೀಟ್ ಕೊಡದೆ ಇದ್ದಾಗ ನಾವೇನ್ರಲ್ಲಿ ಕಟ್ಟಕ್ಕಾಗ್ತೈತೆ? ಅವ್ರು ಮತ್ತೆ ರಿಪೀಟ್ ಸಾಲ ಕೊಟ್ರೆ ಮಾತ್ರನೇ ಕಟ್ಟಕ್ಕಾಗೋದು.
ಇವತ್ತು ಇವರು ಸಾಲವನ್ನ ಯಾವಾಗ ನಿಲ್ಲಿಸಿದ್ರು ಕೊಡೋದನ್ನ, ಮರುಪಾವತಿ ಕೊಡೋದನ್ನ, ವಸೂಲಿ ಮಾಡೋದಾದ್ರೂ ಬಹಳ ಭರವಸೆ ಇತ್ತು.
ಈ ರೀತಿ ಆಗೋಗಿದೆ. ಎಲ್ಲಾರ್ಗು ತುಂಬಾನೇ ಕಷ್ಟ ಆಗ್ತಾ ಇದೆ ಇದು. ಅವ್ರೇನೋ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು.
ಯಾಕಂದ್ರೆ ತೊಂದರೆ ಆಗ್ತಾ ಇದೆ ಸಂಘಗಳಿಗೆ.
ಪಾಪ ಚಿಕ್ಕ ಚಿಕ್ಕ ದುಡಿಮೆ ಮಾಡಿ ಕಟ್ಟೋರೆಲ್ಲ ಏನು
ಸಂಘಗಳ
ಇದು ಮನ್ನಾ ಆಗುತ್ತೆ ಮನ್ನಾ ಆಗುತ್ತೆ ಅಂತ ಅವರು ಇದನ್ನೇ ಇದಿಟ್ಕೊಂಡಿದ್ರು.
ಸ್ಥಿತಿ ನಾವು ಮಾಡಕ್ಕಾಗಲ್ಲ, ಹಾಗೆ ಹೀಗೆ ಅಂತೆಲ್ಲ ಬ್ಯಾಂಕ್ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಇವಾಗ ಒಂದೇ ಸರಿ ಎಲ್ಲ ಕಟ್ಬೇಕು ಅಂತ ಅನ್ನೋಷ್ಟಕ್ಕೆ ಬಡ್ಡಿ ಸಮೇತ ಹಾಕಿ ಎಲ್ಲ ಇದ್ ಮಾಡಿದ್ದಾರೆ.
ಏನು ಸಹಕಾರ ಕಾಯ್ದೆ 1959 ಮತ್ತು 70ರಲ್ಲಿ ಏನು ಕೊಟ್ಟಿದ್ದಾರೆ, ಈ ನೋಟಿಸ್ ಅನ್ನ ಕೂಡಲೇ ವಾಪಸ್ ತೆಗಿಬೇಕು.
ತುಂಬಾ ತುಂಬಾ ಬಡ್ಡಿನೂ ಬಿದ್ದಿದೆ. ಅದು ಸಿಬ್ಬಂದಿನ ಕೇಳಿದಾಗ ನೀವು ಕಟ್ಟದೆ ಇರೋದಕ್ಕೆ ಓವರ್ ಡ್ಯೂ ಬಂದಿರೋದಕ್ಕೆ ಬಡ್ಡಿ ಅಂತ ಹೇಳ್ತಾರೆ.
ವಾಪಸ್ ತೆಗೆದು ರೈತರಿಗೆ ಮತ್ತು ಮಹಿಳೆಯರ ಸ್ವಾಭಿಮಾನವನ್ನ ಧಕ್ಕೆ ಮಾಡಬಾರ್ದು.
6 ಗಂಟೆಗೆ 7 ಗಂಟೆಗೆ ಯಾವಾಗಂದ್ರೆ ಅವಾಗ ನೋಟಿಸ್ ಬರ್ತಾ ಇದೆ.
ಅಲ್ಲ, ಈಗ ಸಾಲ ಸಿಗ್ತಾ ಇಲ್ಲ, ಬೇರೆ ಬೇರೆ ಫೈನಾನ್ಸ್ಗಳಲ್ಲಿ ತಗೊಳಕ್ ಹೋಗ್ತಾ ಇದ್ದಾರೆ.
ಅವ್ರಿಗೆ ಸಮಯಾವಕಾಶವನ್ನ ಕೊಡಬೇಕು. ಮತ್ತೆ ಈಗಾಗಲೇ ಏನು ಮರುಪಾವತಿ ಸಾಲ ಮರುಪಾವತಿ ಮಾಡಿಸ್ಕೊಂಡಿದ್ದಾರೆ, ಆ
ಇದರಿಂದ ತೊಂದರೆ ಆಗ್ತಾ ಇಲ್ವಾ?
ತುಂಬಾನೇ ತೊಂದ್ರೆ ಆಗ್ತಾ ಇದೆ.
ಸಾಲವನ್ನು ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಬ್ಯಾಂಕ್ ಮುಂದೆ ಹೋರಾಟವನ್ನ ಮಾಡಿದ್ದೀವಿ.
ಅದ್ರಲ್ಲೆಲ್ಲಾನು 2.5%, 3% ಆ ತರ ಎಲ್ಲ ಬಡ್ಡಿ ಇದೆ.
ಕೂಡಲೇ ಬ್ಯಾಂಕ್ ಅಧಿಕಾರಿಗಳು.
ಕೆಲವು ಎಲ್ಲ ಮೈಕ್ರೋ ಫೈನಾನ್ಸ್ಗಳಲ್ಲೆಲ್ಲ ಅದೇ ರೀತಿ ಇದೆ.
ಹೌದು ಸರ್, ಕೋಲಾರ ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಮೈಕ್ರೋ ಫೈನಾನ್ಸ್ಗಳಿದೆ.
ತಗೊಂಡವಾಗ ಇನ್ನೇನ್ ಮಾಡೋದು, ಹೆಂಗಸ್ರು ಹಿಂಗೆ ತಗೊಂಡ್ಬಿಡ್ತಾರೆ.
ಇವತ್ತು ಡಿಸಿಸಿ ಬ್ಯಾಂಕ್
ಎಲ್ಲ ತುಂಬಾ ಸಂಘಗಳಲ್ಲೂ ಈ ತರನೇ ಬಡ್ಡಿ ರಹಿತ ಬಡ್ಡಿ ವಿಪರೀತ ಜಾಸ್ತಿ ಆಗೋಗಿದೆ ಈ ರೀತಿ ಇದೆ.
ಸಾಲವನ್ನು ಸ್ಥಗಿತ ಯಾವಾಗ ಮಾಡಿದ್ರು ಇವತ್ತು ಹಳ್ಳಿ ಹಳ್ಳಿಯಲ್ಲಿ ಕೂಡ ಖಾಸಗಿ ಮೈಕ್ರೋ ಫೈನಾನ್ಸ್ಗಳು.
ಆಗಿದೆಯಲ್ಲ, ಅದಕ್ಕೆ ನಾವು ಸಾಲ ಕೊಡ್ತಾ ಇದ್ದೀವಿ.
ಲೋಗ.
ಈಗ 1 ಇನ್ನೂ ಇದು ಮಾಡೋಕೆ ಹೋಗ್ಬೇಡಿ.
ಇಲ್ಲ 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 ಇಲ್ಲ.
ಇಲ್ಲ ಸರ್, ಇಲ್ಲ, ಅಟೆಂಡ್ ಮಾಡ್ತಾ ಇಲ್ಲ ಬಿಡಿ ಸರ್.
ಈಗ ಮರುಪಾವತಿಗೆ ನೋಟಿಸ್ ಕೊಟ್ಟಿದ್ದಾರೆ.
ಕೋಲಾರ ಬ್ರಾಂಚಿಂದ ಕೊಟ್ಟಿದ್ದಾರೆ ಮರುಪಾವತಿಗೆ. ಅದಕ್ಕೆ ಇವ್ರು ಹೇಳ್ತಾ ಇದ್ದಾರೆ 28ವರೆಗೂ ಸ್ಟಾಪ್ ಮಾಡಿ, ಆಮೇಲೆ ಏನಾದರೂ ನೀವು ಗೌರ್ಮೆಂಟ್ ಲೆವೆಲಲ್ಲಿ ಮಾತಾಡಿಬಿಟ್ಮೇಲೆ ಮುಂದೆ ಏನು ಕ್ರಮ ಇದು ಮಾಡಬೇಕು ಅದು ಮಾಡ್ತೀವಿ.
ಸರ್, ಮುಂದೆ ನೋಡ್ಕೊಂಡು ಮಾತಾಡಿ ಸರ್ ಈ ಕಡೆ.
ನಾವು ಕಟ್ಟೋಕ್ಕೆ ಸಾಲ ಕಟ್ತೀವಿ, ಅವರು ಎಲ್ಲ ಸ್ಪಂದಿಸ್ತೀವಿ. ನೀವು ನೋಟಿಸ್ಗಳು ಯಾಕೆ ಕೊಡ್ತೀರಾ, ಕಿರುಕುಳ ಯಾಕೆ ಕೊಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಮೇಡಮ್ ಅವ್ರಿಗೂ ಫೋನ್ ಮಾಡಿ ಹೇಳಿದ್ದೀವಿ. ಯಾಕಂದರೆ ಮೇಡಮ್ ಅವರು ನಬಾರ್ಡು ಟ್ರೈನಿಂಗ್ ಇದೆ, ಆ ಟ್ರೈನಿಂಗ್ ಹೋಗಿರೋದ್ರಿಂದ ನಾವು ಅವರು ಬರೋಕ್ಕಾಗಲಿಲ್ಲ.
ಅಲ್ಲ, ಈಗ ಸಾಲ ಮೊದಲೆಲ್ಲ ಕೊಡ್ತಾ ಇದ್ದಾರೆ, ಈಗ ಯಾಕೆ ಕೊಡ್ತಾ ಇಲ್ಲ ಸರ್?
ಕಂಪಲ್ಸರಿ ಅಟೆಂಡ್. ಸಾಲ ಮೊದಲು ಕೊಡ್ತಾಯಿದ್ವಿ, ಇವಾಗ ಈ ಜನ್ವರಿ ಆದಮೇಲೆ ಕೊಡೋಣ ಅಂತ ಡಿಸೈಡ್ ಮಾಡಿದ್ದಾರೆ. ಇದು ಫೈಲ್ಸ್ ಬಂದ ತಕ್ಷಣ ಅವರು ಸ್ವಲ್ಪ ಸ್ವಲ್ಪ
ಅಲ್ಲ, ನಾನು ಕೇಳಿ, ಇಷ್ಟು ದಿನ ಯಾಕೆ ಕೊಡ್ತಾ ಇರಲಿಲ್ಲ, ಯಾಕೆ?
ಎಷ್ಟು ದಿನ ಸಾಲ ಕೊಡ್ತಾರೆ ಅಂದರೆ, ಇವಾಗ ಮೊದಲು ಬೋರ್ಡ್ ಇತ್ತು, ಇವಾಗ ಅಡ್ಮಿನಿಸ್ಟ್ರೇಟರ್ ಇರೋದ್ರಿಂದ ಅಲ್ಲಿ ಅವ್ರಿಗೆ ಇಲ್ಲಿ ಬಂದು ಸೆಟ್ಲ್ ಅಷ್ಟು ಏನಾಗಿದೆ ಏನಂತ ಎಲ್ಲ ಪಿಕ್ಚರ್ ಗೊತ್ತಾಗಬೇಕಿದೆಯಲ್ಲ. ಇವಾಗ ಅವ್ರಿಗೆಲ್ಲ ಗೊತ್ತಾಗಿದೆ ಏನಿದೆ, ಸಾಲ ಎಷ್ಟು ಇದು ಮಾಡಿದ್ದಾರೆ, ಮರುಪಾವತಿ ಆಗಿದೆಯಾ, ಸಾಲ ಕೊಡಬೇಕು ಅಂತ ಅವರ ಮನಸ್ಸಿಗೆ ಬಂದಿದೆ. ಅವರ ಇಬ್ಬರು ಮಾತಾಡಿಕೊಂಡು ನೆಕ್ಸ್ಟು ನಾವು ಕೊಡೋಣ ಅಂತ ಹೇಳಿದ್ದಾರೆ. ಅವರು ಒಪ್ಕೊಂಡಿದ್ದರಿಂದ ಕೊಡ್ತಾಯಿದ್ವಿ.
ಅಲ್ಲ, ಕೊಟ್ಟಿದ್ದು ಸಾಲ ಮರುಪಾವತಿ ಆಗ್ತಾ ಇಲ್ಲ, ಬ್ಯಾಂಕ್ ನಷ್ಟದಲ್ಲಿದೆ ಸರ್.
ಅಲ್ಲ, ಲಾಸ್ಟಲ್ಲಿ ಅದೇ 9 ಕೋಟಿ 88 ಲಕ್ಷ ನಮಗೆ ಮಾರ್ಚಿಗೆ ಇಷ್ಟ ಆಯಿತು. ಅದು ನಮ್ಗೆ ಏನಾಯ್ತು ಅಂದರೆ, ನಮಗೆ ಬಡ್ಡಿ ದುಡ್ಡು ಬರಬೇಕಾಗಿತ್ತು. ಆ ದುಡ್ಡು ಬರದೇ ಇರೋದ್ರಿಂದ ನಾವು ತೊಗೊಂಡೋಕೆ ಆಗಲಿಲ್ಲ, ಹಂಗಾಗಿ ನಷ್ಟಕ್ಕಾಗಿದೆ ಅಷ್ಟೇ.
ಅಲ್ಲ, ಎಲ್ಲಿ ಬಡ್ಡಿ ಇದು? ಗೌರ್ಮೆಂಟ್ ಎಷ್ಟು ಬರಬೇಕು?
ಗೌರ್ಮೆಂಟ್ ನಮ್ಗೆ 23 ಕೋಟಿ ಬರೋದು, ಟೋಟ್ಲು 32 ಕೋಟಿ ಬರೋದು.
ಇನ್ನೂ ಬಂದಿಲ್ವಾ? ಇನ್ನೂ ಬಂದಿಲ್ವಾ?
ಇನ್ನೂ ಬಂದಿಲ್ಲ.
ಹಂಗಾಗಿ ನಷ್ಟಕ್ಕೆ ಹೋಗ್ತಾ ಇದೆ ಬ್ಯಾಂಕ್.
ವಸೂಲಾತಿ ಚೆನ್ನಾಗಿ ಆಗ್ತಾ ಇಲ್ಲ ಸರ್.
ವಸೂಲಾತಿ ಮೊದಲು ಇರಲಿಲ್ಲ, ಇವಾಗ ಪರ್ಸೆಂಟೇಜ್ ರೈಸ್ ಆಗಿದೆ, ಪರವಾಗಿಲ್ಲ.
ಸರ್, ರೈತರು ಮತ್ತೊಂದು ಹೇಳ್ತಾ ಇದ್ದಾರೆ, ಬಲಾಢ್ಯರು ಕೊಡ್ತಾರೆ, ಬಲಾಢ್ಯ ನೋಟಿಸ್ ಕೊಟ್ಟಿಲ್ಲ. ಸಣ್ಣ ಸಣ್ಣ ರೈತರಿಗೆ ಅಲ್ಲ, ಸಣ್ಣ ಸಣ್ಣ ರೈತರಿಗೆ ಒಂದೊಂದು ಲಕ್ಷ ಇರುವಂಥ
ರೈತರಿಗೆ ಯಾರಿಗೂ ಕೊಟ್ಟಿಲ್ಲ ನಾವು, ರೈತರಿಗೆ ಸಣ್ಣ ಸಣ್ಣ ಯಾರಿಗೂ ಕೊಟ್ಟಿಲ್ಲ. ಇನ್ನು ನಾವು ಏನು MDL ಮತ್ತು ಪೋಲ್ಟ್ರಿಗೆಲ್ಲ ಕೊಟ್ಟಿದ್ದೀವಲ್ಲ, ಅದು ಸಾಲ ಇದು ಕೇಸ್ ಹಾಕಿದ್ದೀವಿ. ಕೇಸನ್ನು ಮುಂದೆ ಹೋಗ್ತಾ ಇದೆ. ಆ ಕೇಸ್ ಇದಾದ ತಕ್ಷಣ ಅವ್ರಿಗೆ ಏನು ತಗೋಬೇಕು
ಅಲ್ಲ, ಇವಾಗ ರೈತರು ಕೊಟ್ಟಿಲ್ವ? ನೀವು ನೋಟಿಸ್ ಕೊಟ್ಟಿಲ್ಲ.
ರೈತರಿಗೆ ಯಾರಿಗೂ ಕೊಟ್ಟಿಲ್ಲ, ರೈತರಿಗೆ ಯಾರಿಗೂ ಒಬ್ರಿಗೂ ಕೊಟ್ಟಿಲ್ಲ.
ಯಾರಿಗೆ ಸರ್ ಕೊಟ್ಟರು ನೋಟಿಸ್ ಹಾಗಾದ್ರೆ?
ಮಹಿಳಾ ಅವ್ರಿಗೆ ಇವಾಗ ಅವ್ರು ತೋರಿಸ್ತಾ ಇದ್ದಾರೆ, ಮಹಿಳಾ ಅವ್ರಿಗೆ ಕೊಟ್ಟಿದ್ದೀವಿ ಅಂತ. ಆ ಬ್ರಾಂಚ್ ಅವ್ರಿಗೆ ಕರೆದು ಹೇಳ್ತೀವಿ ಇವಾಗ ಅದೇನೋ ಇದಿಲ್ಲ. ರೈತರಿಗಂತೂ ಯಾರೂ ಕೊಟ್ಟಿಲ್ಲ. ಮತ್ತು ಈ ದೊಡ್ಡ ರೈತರಿಗೆ ನಾವು ಏನು ಕ್ರಮ ತಗೊಂಡಿಲ್ಲ ಅಂತಿಲ್ಲ, ಕ್ರಮ ತಗೊಂಡಿದ್ದೀವಿ. AR office DR ಆಫೀಸಲ್ಲಿ ಕೇಸ್ ಇದೆ, ಕೇಸ್ ನಡೀತಾ ಇದೆ. ಅದರ ಪ್ರಕಾರ ಕೇಸ್ ಏನಾಗುತ್ತೆ ಮುಂದೆ ತಗೊಂಡು ನಾವು ಏನು ಮಾಡಬೇಕು ಸೆಕ್ಷನ್ 70 ಪ್ರಕಾರ ಹಾಕಿದ್ವಿ ಮಾಡಬೇಕು.
ಸರ್, ನೋಟಿಸ್ ಕಾಪಿಯಲ್ಲಿ ಕಂತು ಏನು ಬಾಕಿ ಉಳಿಸ್ಕೊಂಡಿದ್ದಾರೆ, ಅದಕ್ಕೆ 88,000 ಬಡ್ಡಿ ಹಾಕಿರ್ತಾರೆ. ಎಷ್ಟು ಪರ್ಸೆಂಟ್ ಸರ್ ಬಡ್ಡಿ ಹಾಗಾದ್ರೆ?
ಅಲ್ಲ, 12% ಇರೋದು ಬಡ್ಡಿ. ಬಟ್ ಏನಾಗಿದೆ ಅಂದರೆ, ಇಲ್ಲಿ ಬಡ್ಡಿ ಕಂತು ಕರೆಕ್ಟಾಗಿ ಕಟ್ಕೊಂಡು ಹೋದರೆ ನಾವು ಗೌರ್ಮೆಂಟಿಂದ ಕ್ಲೈಮ್ ಮಾಡ್ಕೋಬೋದು. ಯಾವಾಗ ಓವರ್ ಡ್ಯೂ ಆಗ್ತೀವೋ ನಾವು ಗೌರ್ಮೆಂಟಿಂದ ಕ್ಲೈಮ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ NPA treat ಆದಮೇಲೆ ಅದು ನಾವು ಕ್ಲೈಮ್ ಮಾಡೋಕ್ಕೆ ಬರೋದಿಲ್ಲ. 60 ಆದಮೇಲೆ ಸಾಲ ಯಾರೂ ಬಡ್ಡಿ ಕೊಡೋದಿಲ್ಲ.
ಸುಸ್ತಿ ಇಲ್ಲದೆ ಮಾಡ್ತಾಯಿದ್ರೆ, ಸಾಲ ಅಪ್ಡೇಟ್ ಮಾಡ್ತಾಯಿದ್ರೆ ಬಡ್ಡಿ ನಾವು 3 ತಿಂಗ್ಳಿಗೆ ಒಂದ್ಸಲಿ ತೊಗೊಳ್ತೀವಿ.
ಅಲ್ಲ, ನೋಟಿಸ್
ಬಡ್ಡಿ ಗೌರ್ಮೆಂಟಿಂದ ಬಡ್ಡಿ ಕ್ಲೈಮ್ ಮಾಡ್ತೀವಿ.
ಓಕೆ.